ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ನಾನು ಬೀಟ್ರೂಟ್ ಪಲ್ಯ ಮಾಡ್ತಾಯಿದ್ದೀನಿ. ಅದಕ್ಕೆ ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು ಮತ್ತು ಒಂದು ಟೊಮೊಟೊ, ಜೀರಿಗೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಇದೆಲ್ಲ ಒಗ್ಗರಣೆಗೆ ತೊಗೊಂಡಿದ್ದೀನಿ ರೀ. ಬರೀ ಮಾಡೋಣ. ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ ರೀ.
ಹಾಕಿದ ಮ್ಯಾಗೆ ಎಣ್ಣೆ
ಎಣ್ಣೆ ಹಾಕ್ಕೊಂಡ್ಮೇಲೆ ನನ್ನ ಮಗಳು ಕೂಡ ಎಕ್ಸ್ಪ್ಲೇನ್ ಮಾಡ್ತಾಳೆ ಪಲ್ಯ ಹೇಗೆ ಮಾಡೋದು ಅಂತಂದು ಹೇಳಿ ಕೇಳಿ.
ಸ್ವಲ್ಪ ಸಾಕು ಸಾಕು. ಹಾಕಿದ ಮ್ಯಾಗೆ ಇಡಬೇಕು. ಆಮೇಲೆ ಅವು ಹಾಕಬೇಕು. ಸಾಸಿವೆ, ಜೀರಿಗೆ, ಗುಡ್ಡು ಹಾಕ್ಬೇಕಾ? ಹಾಕು. ಆಮೇಲೆ ಕುದಿಸ್ಬೇಕು. ಆಮೇಲೆ ನಾ ಎಲ್ಲ ಹೇಳಕ್ಕಂತಾನೆ. ಆಮೇಲೆ ಇವು ಹಾಕ್ಬೇಕು, ಕರಿಬೇವು, ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಹಾಕಬೇಕು. ಖಾರ ಕುಟ್ಕೋಬೇಕು. ಆಮೇಲೆ ಇವು ಟೊಮೆಟೊ ಹಾಕಬೇಕು. ಯಾಕವ್ವ ಕೆಡಿತದ? ಏನ್ ಮಾಡೋದು? ಮುಂದೆ ತರಸ್ಯಾಡವ. ಉಪ್ಪು ಹಾಕ್ಬೇಕು. ಆಮೇಲೆ ಉಪ್ಪು ಹಾಕು. ಟಾಮ್ ಟಿಮ್ ಟಾಮ್ ಟಿಮ್. ಇನ್ನು ಸ್ವಲ್ಪ ಹಾಕು. ಟಾಮ್ ಟಿಮ್ ಟಾಮ್ ಟಿಮ್. ಸಾಕು. ಖಾರ ಪುಡಿ ಹಾಕ್ಬೇಕು. ಟಾಮ್ ಟಿಮ್. ಇನ್ನು ಸ್ವಲ್ಪ ಇಡಬೇಕು. ಕುದಿಸ್ಬೇಕು. ಟಾಮ್ ಡಿಕ್ ಡಾಮ್ ಡಿಕ್ ಡಾಮ್ ಡಿಕ್. ಆಮೇಲೆ ಇವು ಹಾಕ್ಬೇಕು. ಆಮೇಲೆ ಅದೇನು
ಗರಂ ಮಸಾಲ,
ಗರಂ ಮಸಾಲ ಹಾಕಬೇಕು. ಗರಂ ಮಸಾಲ, ಪಾನಿಪುರಿ, ಚಿನ್ನ ಚಿನ್ನ ಬಿಟ್ಟು ಹೋಗ್ರಿ ಬೆಚ್ಚ ಮಾಡ್ಬೇಕು. ಗರಂ ಮಸಾಲ. ಆಮೇಲೆ ಹಾಕ್ಬೇಕು. ವಾ, ಅದು ಹಾಕ್ಬೇಕು. ಮಮ್ಮ, ಅದೇನ?
ಬೀಟ್ರೂಟ್.
ಬೀಟ್ರೂಟ್ ಪಲ್ಯ ಹಾಕ್ಬೇಕು, ಕುದಿಸ್ಬೇಕು.
ಅವಳಿಗೆ ಸಾಕಾಯ್ತು ರೀ, ಹೊಟ್ಟೆ ಹಸಿವು ಸ್ಟಾರ್ಟ್ ಆತ್ರಿ ಅವಳಿಗೆ. ಈ ಥರ ಎಲ್ಲ ಬೇರೆ ವೆರೈಟಿ ವೆರೈಟಿ ಅಡುಗೆ ತುಂಬ ಇಷ್ಟ ಆಗ್ತೈತೆ ರೀ ಅವಳಿಗೆ, ತುಂಬ ಇಷ್ಟಪಟ್ಟು ತಿಂತಾಳೆ. ನಾವು ಒಗ್ಗರಣೆ ಕೊಟ್ಟಾದಮೇಲೆ ಸ್ವಲ್ಪ ಬೇಯಿಸ್ಬೇಕಾಕೈತಿ. ಇವಾಗ ಒಂದು ಪ್ಲೇಟ್ ಮುಚ್ಕೊಂಡು ಒಂದು ಸ್ವಲ್ಪ ಬೇಯಿಸ್ಕೊಳ್ಳಿ ಸಾಕು. ಅದೇನು ಸಣ್ಣಗೆ ತುರಿದಿರ್ತೇವಲ್ಲ ರೀ, ಬೇಗನೆ ಆಗ್ತೈತಿ. ಸೊ ಇವಾಗ ರೆಡಿ ಆಯಿತು.
ಚಪಾತಿ ಮಾಡ್ತೀಯ? ಚಪಾತಿ ಐತೆ.
ನೀವು ರೊಟ್ಟಿ ಚಪಾತಿ ಹೀಗೆ ಎದ್ರಾಗಾದರೂ ತಿನ್ಬೋದು ರೀ, ಚೆನ್ನಾಗಿರ್ತೈತಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನಾನು ಒಂದು ಹೊತ್ತಿಗೆ ಅಷ್ಟೇ ಮಾಡಿದ್ನಲ್ಲ ರೀ, ಬರೀ ಒಂದು ಗಡ್ಡೆ ಅಷ್ಟೇ ತೊಗೊಂಡು ಮಾಡಿದ್ದೆ. ನೀವು ಸ್ಕೂಲಿಗೆ ಎಲ್ಲ ಕಟ್ಟೋದಾದರೆ ಚೆನ್ನಾಗಿರ್ತೈತಿ, ಮಕ್ಳು ಇಷ್ಟಪಟ್ಟೆ ತಿಂತಾರೆ ರೀ.
ಸರಿ. ನೋಡಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಸಿಂಪಲ್ಲಾಗಿ ಬೀಟ್ರೂಟ್ ಪಲ್ಯ ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡೀನಿ. ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಹೊಸಬ್ರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.